Welcome to LSN Animations.
ಒಂದು ಹಳ್ಳಿಯಲ್ಲಿ ಒಬ್ಬ ಬಡಿಗನಿದ್ದ. ಅವನು ತನ್ನ ಮನೆಯಲ್ಲಿಯೇ ಕೆಲಸಗಳನ್ನ ಮಾಡ್ತಾ ಇದ್ದ. ಅವನ ಕೆಲಸಕ್ಕೆ ಬೇಕಾದ ಉಪಕರಣಗಳನ್ನು ಅವನು ಒಂದು ಕೋಣೆಯಲ್ಲಿ ಜೋಡಿಸಿಟ್ಟಿದ್ದ. ಒಂದು ದಿನ ರಾತ್ರಿ ಒಂದು ಹೆಬ್ಬಾವು ಆಹಾರ ಹುಡುಕುತ್ತಾ ಬಡಗಿಯ ಮನೆ ಹತ್ತಿರ ಬಂದಿತು. ಮನೆಯ ಸುತ್ತ ಹುಡುಕುತ್ತಾ ಅದು ನಿಧಾನವಾಗಿ ಉಪಕರಣಗಳನ್ನು ಜೋಡಿಸಿಟ್ಟಿದ್ದ ಕೋಣೆಯೊಳಗೆ ನುಗ್ಗಿತು. ತನಗೆ ತಿನ್ನಲು ಏನಾದರೂ ಸಿಗಬಹುದಾ ಎಂದು ಕೋಣೆಯ ಸುತ್ತ ಹುಡುಕುತ್ತಲಿತ್ತು. ಆಗ ಅದರ ದೇಹಕ್ಕೆ ಚುಚ್ಚಿದ ಅನುಭವ ಆಯಿತು. ಯಾರೋ ನನಗೆ ಚುಚ್ಚುತ್ತಿದ್ದಾರೆ ಎಂದು ಹಾವು ಕೋಪದಿಂದ ಜೋರಾಗಿ ಕಚ್ಚಿತು. ಈ ಬಾರಿ ಹಾವಿಗೆ ಇನ್ನೂ ನೋವಾಯಿತು. ಅದರ ಬಾಯಿಂದ ರಕ್ತ ಸೋರಲು ಶುರುವಾಯಿತು. ಹಾವಿನ ಕೋಪ ದುಪ್ಪಟ್ಟಾಯಿತು. ಚುಚ್ಚಿದ ವಸ್ತುವಿನ ಸುತ್ತ ಗಟ್ಟಿಯಾಗಿ ಸುತ್ತಿಕೊಂಡು ಕೊಲ್ಲಲು ಪ್ರಯತ್ನಿಸಿತು. ಹಾವಿನ ದೇಹದಿಂದ ಇನ್ನಷ್ಟು ರಕ್ತ ಸುರಿಯಲು ಶುರುವಾಯಿತು. ಕಾರಣ ಏನಂದ್ರೆ ಹಾವಿಗೆ ಚುಚ್ಚಿದ್ದು ಗರಗಸದ ಹಲ್ಲುಗಳು. ಹಾವು ಬಿಗಿತ ಹೆಚ್ಚಿಸಿದಂತೆಲ್ಲ ಗರಗಸದ ಹಲ್ಲುಗಳು ಹಾವಿನ ದೇಹದ ಒಳ ಸೇರುತ್ತಾ ಹಾವು ಇನ್ನಷ್ಟು ರಕ್ತ ಸೋರಿ ನಿತ್ರಾಣವಾಯಿತು. ಯೋಚಿಸದೆ ಕೋಪದ ಕೈಗೆ ಬುದ್ಧಿ ಕೊಟ್ಟ ಪರಿಣಾಮ ಹಾವು ತನ್ನ ಪ್ರಾಣವನ್ನ ಕಳೆದುಕೊಂಡಿತು. ಹೀಗೆ ನಾವು ಕೂಡ ಕೆಲವೊಮ್ಮೆ ನಮಗೆ ತೊಂದರೆ ಮಾಡಿದವರನ್ನು ಶಿಕ್ಷಿಸುವ ಭರದಲ್ಲಿ ನಮಗೆ ನಾವೇ ತೊಂದರೆ ಮಾಡಿಕೊಂಡು ಬಿಡುತ್ತೇವೆ. ಆದ್ದರಿಂದ ಸಹನೆಯಿಂದ ಸಮಸ್ಯೆಗಳನ್ನ ನಿಭಾಯಿಸಬೇಕು ಎಂಬುದನ್ನ ಈ ಕತೆ ಸಾರಿ ಹೇಳುತ್ತದೆ.
Thanks for watching.